ಮೆಡಿಕಲ್ ಫೀಲ್ಡ್ ಅಲ್ಲಿ ಎಕ್ಸ್ಪರ್ಟೈಸ್ ಆಗಿ ಬಂದು I P S ಮಾಡಿರ್ತಾರೆ. ಅಂತ ವ್ಯಕ್ತಿಗಳನ್ನ ಈ ಒಂದು ಎಸ್ ಐ ಟಿಗೆ ಆಯ್ಕೆ ಮಾಡಬೇಕಾದಂತ ಜವಾಬ್ದಾರಿ ಚೀಫ್ ಸೆಕ್ರೆಟರಿ ಮತ್ತೆ ಹೋಮ್ ಸೆಕ್ರೆಟರಿ ಮೇಲೆ ಇತ್ತು. ಹೋಮ್ ಸೆಕ್ರೆಟರಿ, ಚೀಫ್ ಸೆಕ್ರೆಟರಿ ಕಾಟಾಚಾರಕ್ಕೆ ಯಾರಿಗೋ ಇಷ್ಟ ಬಂದವರನ್ನ ಡಿಜಿಪಿ ರೆಕಮೆಂಡೇಶನ್ ಮೇಲೆ ಮಾಡಿದಾರೆ. But where is the expertise of Mister Mohanty? Mohanty ಅವರ ಮೇಲೆ ಸಿಕ್ಕಾಪಟ್ಟೆ ಚಾರ್ಜಸ್ ಇದೆ. ಸರ್ಕಾರದ ಒತ್ತಡದಿಂದ ಈ ಒಂದು ತನಿಖೆಯನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಮೊಹಂತಿ ಮಾಡ್ತಾ ಇದ್ದಾರೆ. ಡಿಜಿಪಿನ ಕರೆದಿದ್ದು ಹೋಮ್ ಸೆಕ್ರೆಟರಿ, ಚೀಫ್ ಸೆಕ್ರೆಟರಿ, ಏ ಒಂದು ಕಮಿಟಿ ಫಾರ್ಮ್ ಮಾಡಿ ಅಂತಂದ್ರೆ ಅದ್ರಲ್ಲಿ ಒಬ್ಬ ವ್ಯಕ್ತಿ ಅಮೆರಿಕಾಗೆ ಓಡೋಗಿದ್ದಾನೆ, ಅನುಚೇತ್. ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ಇಟ್ಟಿರುವಂತ ಪಳೆಯುಳಿಕೆಗಳು ಚೇಂಜ್ ಆಗಿಲ್ಲ, ನಾಶ ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ? ಗ್ರೌಂಡ್ ಫೇಸ್ ಡೆಸ್ಟ್ರಾಯ್ ಮಾಡಿದ್ರ ನೀವೇ ಸಾಕಲ್ವಾ? ನಾವು you destroyed the evidence itself. ಇದುವರೆಗೂ ಒಂದು ಪ್ರೆಸ್ ಬ್ರೀಫ್ ಕೊಟ್ಟಿಲ್ಲ. ಯಾಕೆ ನಂಬಬೇಕು ನಿಮ್ಮ ತನಿಖೆಯನ್ನ? ನೀವು ಹೋಗಿ ಮಹೇಶ್ ಅವ್ರನ್ನ ರೇಡ್ ಮಾಡ್ಕೊಳ್ಳಿ, ನಿಮ್ ಕಾನೂನು ಪ್ರಕ್ರಿಯೆ ಮಾಡಿ. ಯಾರಿಗೋ ನಮ್ಮನೆಗೂ ಬಂದಿದ್ರು, we don't have any issues. S I T ಮುಖ್ಯಸ್ಥರೇ, ಈ ವಿಡಿಯೋ ನಿಮಗೋಸ್ಕರ. ನಮ್ಮೊಂದಷ್ಟು ಪ್ರಶ್ನೆಗಳು ನ- ನ- ನಿಮಗೋಸ್ಕರನೇ, ಜನರ ಪರವಾಗಿ ಈ ಪ್ರಶ್ನೆಗಳನ್ನ ನಿಮ್ಮನ್ನ ಕೇಳಬೇಕ ಕೇಳಲೇಬೇಕಾದಂತ ಪರಿಸ್ಥಿತಿ ಇದೆ. ಯಾಕೆ ಅಂತಂದ್ರೆ ಎಸ್ I T ನಡೆದಿರುವ ತನಿಖೆಯ ಮೇಲೇನೆ ಈಗ ಒಂದು ತನಿಖೆಯನ್ನ ಸುಪ್ರೀಂ ಕೋರ್ಟಿನ ಮುಖಾಂತರ ಸುಪ್ರೀಂ ಕೋರ್ಟಿನ ನಿಗ್ರಹದಲ್ಲಿ ಮಾಡಿಸುವಂತ ಪರಿಸ್ಥಿತಿ ಬಂದು ನಿಂತಿದೆ. Mister Mohanty I P S ಅವರೇ, ಈ ಒಂದು ಎಸ್ I T ರಚನೆ ಆಗ್ಬೇಕಾದ್ರೆ ಸಾಕಷ್ಟು ಮೀಟಿಂಗ್ ಆಗ್ಬೇಕಾ ಮೀಟಿಂಗ್ಸ್ ಆಗ್ಬೇಕಾಗಿತ್ತು ಸರ್ಕಾರದ ಕಡೆಯಿಂದ. ಯಾಕೆ ಅಂತಂದ್ರೆ ಬರೀ I P S investigation officers ಅಲ್ಲ, ಆ I P S ಅಲ್ಲಿ ಈ ಒಂದು ಎಸ್ I T ತಗೊಳ್ಕೊಡುವಂತ I P S ಆಫೀಸರ್ಗಳ expertise ಸಹ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಯಾಕೆ ಅಂತಂದ್ರೆ ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ನಲವತ್ತು ವರ್ಷಗಳ ಹಿಂದಿನ ಕಳೇಬರಗಳನ್ನ ಎಕ್ಸುಮೇಷನ್ ಮಾಡಬೇಕಾದ್ರೆ ಎಕ್ಸ್ಪರ್ಟೈಸ್ ಬೇಕಾಗಿದೆ. ಎಕ್ಸ್ಪರ್ಟೈಸ್ ಏನೋ ನೋಡ್ಕೊಲ್ಲ, ಆರ್ಕಾಲಜಿಕಲಿ ಗೊತ್ತಿರುವಂತವ್ರು ಎಕ್ಸ್ಪರ್ಟೈಸ್ ಇದೆ, ಅದರದೇ ಆದಂತ ಎಕ್ಸ್ಪರ್ಟೈಸ್ ಇದೆ. ಡಿ ಎನ್ ಎ ಎಕ್ಸ್ಪರ್ಟ್ಸ್ ಆಗಿರ್ಬೋದು, ಬಾಡಿ ಎಕ್ಸಾಮಿನೇಷನ್ ಎಕ್ಸ್ಪರ್ಟ್ಸ್ ಆಗಿರ್ಬೋದು, ಮೆಡಿಕಲ್ ಫೀಲ್ಡ್ ಅಲ್ಲಿ ಎಷ್ಟೋ ಜನ I P S officers medical field ಅಲ್ಲಿ ಎಕ್ಸ್ಪರ್ಟೈಸ್ ಆಗಿ ಬಂದು I P S ಮಾಡಿರ್ತಾರೆ. ಅಂತ ವ್ಯಕ್ತಿಗಳನ್ನ ಈ ಒಂದು ಎಸ್ ಐ ಟಿಗೆ ಆಯ್ಕೆ ಮಾಡಬೇಕಾದಂತ ಜವಾಬ್ದಾರಿ ಚೀಫ್ ಸೆಕ್ರೆಟರಿ ಮತ್ತೆ ಹೋಮ್ ಸೆಕ್ರೆಟರಿ ಮೇಲೆ ಇತ್ತು. ಹೋಮ್ ಸೆಕ್ರೆಟರಿ, ಚೀಫ್ ಸೆಕ್ರೆಟರಿ ಕಾಟಾಚಾರಕ್ಕೆ ಯಾರಿಗೋ ಇಷ್ಟ ಬಂದವರನ್ನ ಡಿಜಿಪಿ ರೆಕಮೆಂಡೇಶನ್ ಮೇಲೆ ಮಾಡಿದಾರೆ. ಬಟ್ ಈ ಕೇಸಿಗೆ ಅವಶ್ಯಕತೆ ಇರುವಂತ I P S ಆಫೀಸರ್ಗಳು ಜೊತೆನಲ್ಲಿ ಎಕ್ಸ್ಪರ್ಟೈಸ್ಗಳನ್ನ ಎಸ್ I T ನಲ್ಲಿ ಕಾನ್ಸ್ಟಿಟ್ಯೂಟ್. ಕಾಟಾಚಾರಕ್ಕೆ ಸಿಎಂ ಒಂದು ಬ್ರೀಫ್ ಕೊಟ್ರೆ ಬಂದು ಮಾಮೂಲಿ ಕೆಲಸ ಮಾಡೋ ಜವಾಬ್ದಾರಿ ಇಲ್ವಾ? ಚೀಫ್ ಸೆಕ್ರೆಟರಿ ನಿಮ್ಮ ಮೇಲೆ ಜವಾಬ್ದಾರಿ ಇಲ್ವಾ? ಹೋಮ್ ಸೆಕ್ರೆಟರಿ ನಿಮ್ಮ ಮೇಲೆ ಜವಾಬ್ದಾರಿ ಇಲ್ಲ? ಬರೀ I P S ಆಫೀಸರ್ಗಳ ತಂಡವನ್ನ ಎಸ್ I T ರಚನೆ ಮಾಡಿದಿರಲ್ಲ, ಎಕ್ಸ್ಪರ್ಟ್ಸ್ ಎಲ್ಲಿದ್ದಾರೆ? ಇಪ್ಪತ್ತು ವರ್ಷಕ್ಕಿಂತ ಹಳೆಯ ಆ, ಪಳೆಯುಳಿಕೆಗಳನ್ನ ಎಕ್ಸುಮೇಟ್ ಮಾಡ್ಬೇಕಂತಂದ್ರೆ we need ಏನೋ ಆರ್ಕಾಲಜಿಕಲ್ ಎಕ್ಸ್ಪರ್ಟ್ಸ್.
ಎಲ್ಲಿದ್ದಾರೆ ಇದರಲ್ಲಿ? ಮೆಡಿಕಲ್ ಎಕ್ಸ್ಪರ್ಟ್ಸ್ ಬೇಕಾಗಿದೆ, ಡಿ ಎನ್ ಎ ಎಕ್ಸ್ಪರ್ಟ್ಸ್ ಬೇಕಾಗಿದೆ. ಅವ್ರವ್ರ ಡಿಪಾರ್ಟ್ಮೆಂಟ್, ಆ ಡಿಪಾರ್ಟ್ಮೆಂಟ್ ಎಕ್ಸ್ಪರ್ಟೈಸ್ಗಳನ್ನ ಕರ್ಕೊಂಬಂದು ಕ- ಮ- ಕ- ಕರ್ಕೊಂಬಂದು ಈ ಒಂದು ಎಸ್ ಐ ಟಿ ನಲ್ಲಿ ಹಾಕಿದ್ದಾರೆ. ಆಮೇಲೆ ಟೆಕ್ನಾಲಜಿ ವಿಚಾರದಲ್ಲಿ ಟೆಕ್ನಾಲಜಿ ವಿಚಾರದಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಏನೋ C I D investigation B K Singh ಅವರು ಇಂಟರ್ನ್ಯಾಷನಲ್ ಕೊಲಾಬರೇಷನ್ ಅಲ್ಲಿ ಟೆಕ್ನಾಲಜಿ ತಗೊಂಬಂದು ಆ ಒಂದು ಎವಿಡೆನ್ಸ್ ಗಳನ್ನ ಎಸ್ಟಾಬ್ಲಿಷ್ ಮಾಡಿ ಕನ್ವಿಕ್ಷನ್ ಮಾಡಿಸ್ಲಿಕ್ಕೆ ಅದೇ ಸಿ I D ಪ್ರಯತ್ನ ಬೀಳದಾಯ್ತು ಅಂತಂದ್ರೆ, ಇಷ್ಟು ದೊಡ್ಡ, when it is possible in Prajwal case, why not in Dharmasthala ಹತ್ಯಾಕಾಂಡದಲ್ಲಿ ಈ ಒಂದು ಮೊಹಂತಿ ಅವರಿಗೆ ಈ ಒಂದು ಎಸ್ I T constitute ಮಾಡ್ಬೇಕಾದ್ರೆ ಚೀಫ್ ಸೆಕ್ರೆಟರಿ ಮೇಲೆ, ನಿಮ್ಮ ಮೇಲೆ ಮತ್ತೆ ಹೋಮ್ ಸೆಕ್ರೆಟರಿ ಮೇಲೆ, ನಿಮ್ಮ ಮೇಲೆ ಜವಾಬ್ದಾರಿ ಇದೆ. ನೀವು ನೀವು ಮ- ಕಾಟಾಚಾರಕ್ಕೆ ಎಸ್ ಐ ಟಿಯನ್ನ ರಚನೆ ಮಾಡಿದ್ರ, ಅಥವಾ ನಿಜವಾಗ್ಲೂ ಈ ಕೇಸು ಹಳ್ಳ ಹಿಡಿಸ್ಬೇಕು ಅಂತನಾ, ಅಥವಾ ನಿಜವಾಗ್ಲೂ ನ್ಯಾಯ ಕೊಡಬೇಕಾದಂತ ಜವಾಬ್ದಾರಿ ಚೀಫ್ ಸೆಕ್ರೆಟರಿ ಮತ್ತೆ ಹೋಮ್ ಸೆಕ್ರೆಟರಿ ಮೇಲೆ ನಿಮ್ಮ ಮೇಲೆ ಇತ್ತು. ಇದ್ದಿದ್ರೆ ನಿಮ್ಮ ಎಕ್ಸಿಕ್ಯೂಟಿವ್ಸ್ ಆಗಿ ಇದನ್ನು ಫಾರ್ಮೇಶನ್ ಮಾಡ್ಬೇಕಾದ್ರೆ could done several meetings before constituting this S I T. ಯಾಕೆ ಅಂತಂದ್ರೆ ಬರೀ ಪೊಲೀಸ್ ಕಾಕಿಯವರು ಅಲ್ಲಿ ಹೋಗಿ ಏನ್ ಮಾಡಿದ್ದಾರೆ? ಮೊಹಂತಿ ಏನ್ ಮಾಡಿಸಿದ್ದಾರೆ? ಜೆ ಸಿ ಬಿ ಪೊಕ್ಲೇನ್ ತಗೊಂಡು ಅಗ್ಸಿ ಅಲ್ಲಿದ್ದಂತ ಸಾಕ್ಷಿಗಳನ್ನ ನಾಶ ಮಾಡಿದ್ದಾರೆ. ಈ ಸಾಕ್ಷಿ ನಾಶ ಮಾಡಕ್ಕೆ ಈ ಜೆ ಸಿ ಬಿ ಪೊಕ್ಲೇನ್ ತೆಗೆದು ಅಗೀಲಿಕ್ಕೆ ಮೊಹಂತಿನೇ ಬೇಕಾ? ಯಾರಾದ್ರೂ ಯಾರಾದ್ರೂ ಕಾಂಟ್ರಾಕ್ಟರ್ಗೆ ಮಣ್ಣು ಅಗಿಯೋನಿಗೆ ಕೊಟ್ಟಿದ್ರೆ ಆರಾಮಾಗಿ ಮಾಡ್ತಾ ಇದ್ನಲ್ವಾ? Where is expertise of Mister Mohanty? Mohanty ಅವರ ಮೇಲೆ ಸಿಕ್ಕಾಪಟ್ಟೆ ಚಾರ್ಜಸ್ ಇದೆ. ಸರ್ಕಾರದ ಒತ್ತಡದಿಂದ ಈ ಒಂದು ತನಿಖೆಯನ್ನ ದಿಕ್ಕು ತಪ್ಪಿಸುವಂತ ಕೆಲಸ ಮೊಹಂತಿ ಮಾಡ್ತಾ ಇದ್ದಾರೆ. ಅದನ್ನ ಸರ್ಕಾರ ಮತ್ತೆ ಚೀಫ್ ಸೆಕ್ರೆಟರಿ, ಹೋಮ್ ಸೆಕ್ರೆಟರಿ ನೋಡಿಕೊಂಡು, ನೀ ಸಿಎಂ ಸಿಕ್ಕಾಕೊಳಲ್ಲ, ಡಿ ಕೆ ಶಿವಕುಮಾರ್ ಸಿಕ್ಕಾಕಣಲ್ಲ, ಸಿಕ್ಕಾಕಣದೆ ಚೀಫ್ ಸೆಕ್ರೆಟರಿ, ಹೋಮ್ ಸೆಕ್ರೆಟರಿ, karnataka ದ D G P. You are a part of ಏನೋ forming this S I T. Okay, S I T ಮಾಡಿದ್ಮೇಲೆ ಕರೆಸ್ಪಾಂಡೆನ್ಸ್ ಹತ್ರ ಮಾಡಬಹುದಾಗಿತ್ತು ಮೊಹಂತಿ. ನಮ್ಗೆ ಎಕ್ಸ್ಪರ್ಟೈಸ್ ಎಕ್ಸ್ಪರ್ಟೈಸ್ ಅವಶ್ಯಕತೆ ಇದೆ, ಈ ಒಂದು ಟೀಮ್ ಅಲ್ಲಿ ಅವರನ್ನು ಕೂಡ ಕಾನ್ಸ್ಟಿಟ್ಯೂಟ್ ಮಾಡಿ ಅಂತ ಬರಿಬೋದಾಗಿತ್ತು ಆ ವ್ಯಕ್ತಿ. ಆ ವ್ಯಕ್ತಿ ಗೊತ್ತಿಲ್ಲ ಅಂತಂದ್ರೆ ಜೆ ಸಿ ಬಿ ಪೊಕ್ಲೇನ್ ತಗೊಂಡಾಗಲ್ಲ ಅಗದಾಕಿ ಇರುವಂತ ಎವಿಡೆನ್ಸ್ ಗಳನ್ನ ಡಿಸ್ಟ್ರಾಯ್ ಮಾಡಿದ್ದಾರೆ ಎಸ್ ಐ ಟಿ ಮುಖ್ಯಸ್ಥರು. We have written a filed a complaint to we have filed an appeal to submission, ಒಂದು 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 ಪಿಟಿಷನ್ ಸುಪ್ರೀಂ ಕೋರ್ಟ್ಗೆ ಎಸ್ ಐ ಟಿ ವಿರುದ್ಧನೇ ಮಾಡಿದ್ದೀವಿ. ಎಸ್ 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 ಐ ಟಿಯ ನಡೆ, ರೋಲ್ಸ್ ಅಂಡ್ ರೆಸ್ಪಾನ್ಸಿಬಿಲಿಟೀಸ್ ಇದುವರೆಗೂ ಟ್ರಾನ್ಸ್ಪರೆಂಟ್ ಆಗಿಲ್ಲ. ಯಾರ್ಯಾರು ಏನೇನ್ ಮಾಡ್ತಾ ಇದಾರೆ, ಯಾರ್ಯಾರು ಯಾರ್ಯಾರು ಎಕ್ಸ್ಪರ್ಟೈಸ್ ಇದಾರೆ, ಅದರಲ್ಲಿ ಭ್ರಷ್ಟಾಚಾರದ ಕೇಸುಗಳಿರುವಂತ ವ್ಯಕ್ತಿಗಳೇನಾದ್ರೂ ಹಾಕಿದ್ದೀರಾ, ಯಾರಾದ್ರೂ ತಮ್ಮ ತಮ್ಮ ಆತ್ಮಗಳನ್ನ ಮಾತಾಡೋ, ಅದು ಕೂಡ important. Ingredients important, integrity is most important. ಏನಾದ್ರು ಇದ್ರ ಬಗ್ಗೆ ಇದ್ರ ಬಗ್ಗೆ ಮೀಟಿಂಗ್ಸ್ ಆಗಿದೆಯಾ? ಆಗಿಲ್ಲ. ಡಿಜಿಪಿನ ಕರೆದಿದ್ದು ಹೋಮ್ ಸೆಕ್ರೆಟರಿ, ಚೀಫ್ ಸೆಕ್ರೆಟರಿ, ಏ ಒಂದು ಕಮಿಟಿ ಫಾರ್ಮ್ ಮಾಡಿ ಅಂತಂದ್ರೆ ಅದ್ರಲ್ಲಿ ಒಬ್ಬ ವ್ಯಕ್ತಿ ಅಮೆರಿಕಾಗೆ ಓಡೋಗಿದ್ದಾನೆ, ಅನುಚೇತ್. ಅವ್ರ ತಂದೆ joint commissioner I P S, ಅವ್ರ ಮಾವ ಕೆಂಪಯ್ಯ. ಇಂಥ ವ್ಯಕ್ತಿ ಇಂಥ ಸಮಯದಲ್ಲಿ ಅಮೆರಿಕದಲ್ಲಿ ಭಾಷಣ ಭಾಷಣ ಮಾಡ್ಬೇಕಂತೆ, ಅವ್ರು ಯಾರೋ ಭಾಷಣ ಕೇಳ್ಬೇಕಂತೆ. ಇಷ್ಟು ದೊಡ್ಡ ಜವಾಬ್ದಾರಿಯನ್ನು ಬಿಟ್ಟು ಕಳ್ಸಿದಾನೆ. ಚೀಫ್ ಸೆಕ್ರೆಟರಿ ಅವ್ರನ್ನ ಅಲೌ ಮಾಡಿದ್ದಾರೆ. ಏನ್ ನಿಮ್ದು ಅವ್ರದ್ದು ಏನು ಅಡ್ಜಸ್ಟ್ಮೆಂಟ್? ಒಂದು ಸೀರಿಯಸ್ ತನಿಖೆ ನಡೀಬೇಕಾದ್ರೆ ಇಲ್ಲ, ಆ ವ್ಯಕ್ತಿನ ಎಸ್ ಐ ಟಿಗೆ ಹಾಕ್ಬಾರ್ದಾಗಿತ್ತು, ಹಾಕದ ಮೇಲೆ ಕಳಿಸಬಾರ್ದಾಗಿತ್ತು. Both were Option you had chief secretary ಮತ್ತೆ ಹೋಮ್ ಸೆಕ್ರೆಟರಿ ಹೆಂಗ್ ಕಳ್ಸಿದ್ರಿ? ಕಸ್ತೂರ್ಬಾ ಆಸ್ಪತ್ರೆಯಲ್ಲಿ ಇಟ್ಟಿರುವಂತ ಪಳೆಯುಳಿಕೆಗಳು ಚೇಂಜ್ ಆಗಿಲ್ಲ, ನಾಶ ಮಾಡಿಲ್ಲ ಅಂತ ಏನ್ ಗ್ಯಾರಂಟಿ? ನೀವು ಬಳಸಿದಂತ ಜೆ ಸಿ ಬಿ ಪೋಕ್ಲೇನ್ಗಳು ಅಲ್ಲಿದ್ದಂತ ಎಂಟೈರ್ ಗ್ರೌಂಡ್ ಅನ್ನ ಗ್ರೌಂಡ್ ಮೀನ್ ಗ್ರೌಂಡ್ ಫೇಸ್ ಅನ್ನೇ ಡೆಸ್ಟ್ರಾಯ್ ಮಾಡಿದ್ರ. ನೀವೇ ಸಾಕಲ್ವಾ? Now you destroyed the evidence itself. How are you not accountable? ಅದ್ರ ಜೊತೆನಲ್ಲಿ ಈಗ ಪೊಲೀಸ್ ಅವ್ರಿಗೆ ಹೋಮ್ ಮಿನಿಸ್ಟ್ರು ಹೋಮ್ ಮಿನಿಸ್ಟರ್ ಹೇಳ್ತಾರೆ ಡಬ್ಬ ಏನೋ ಇದರಲ್ಲಿ ಸೌಂಡ್ ಇಲ್ಲದ ಡಬ್ಬ ಅಂತ. ಒಬ್ಬ ಡೆಪ್ಯೂಟಿ ಸಿ ಎಂ ಹೇಳ್ತಾರೆ ಡಬ್ಬ ಅಂತ, ಒಬ್ಬ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾರೆ ಡಬ್ಬ ಅಂತ, ಮತ್ತೆ ಒಬ್ಬ ದಿನೇಶ್ ಗುಂಡೂರಾವ್ ಮಿನಿಸ್ಟರ್ ಹೇಳ್ತಾರೆ ಇದ್ರ ಕಮ್ಯುನಿಸ್ಟ್ ಅವರು ಏನೋ ಮಾಡ್ತಾ ಇದಾರೆ ಅಂತ. ಸರ್ಕಾರದಲ್ಲಿರೋರು ಒತ್ತಡ ಈ ರೀತಿ ಮ- ಹೇಳಿಕೆಗಳನ್ನ ಕೊಟ್ಟು ಎಸ್ ಐ ಟಿ ಮೇಲೆ ಹಾಕಿ, ಎಸ್ ಐ ಟಿ ಮೇಲೆ ಇಂಡೈರೆಕ್ಟ್ ಆಗಿ ಇವೆಲ್ಲ ಒತ್ತಡನೇ ಅಲ್ವಾ? ಅಂದ್ರೆ ಇವೆಲ್ಲ ಕೈ ಬಿಟ್ಬಿಡಿ ಅಂತ. If that is the case, why do we require ಏನೋ the S I T be handled by ಏನೋ ಸುಪ್ರೀಂ ಮೀನ್ ಬೈ ರಾಜ್ಯ ಸರ್ಕಾರ ಕೈ ಬಿಡಬೇಕು. ಸುಪ್ರೀಂ ಕೋರ್ಟ್ಗೆ ನಾವು ಪಿಟಿಷನ್ ಬರ್ತೀವಿ. Supreme Supreme Court should take over this S I T and that is where ಏನೋ ಅಲ್ಲ ಅಲ್ಲೇ ನ್ಯಾಯ ಸಿಗೋದು, ಬೇರೆ ಎಲ್ಲಿ ನ್ಯಾಯ ಸಿಗಲ್ಲ. ಎಷ್ಟು ತಪ್ಪುಗಳನ್ನ ಮಾಡಿದೀರಾ ಎಸ್ ಐ ಟಿ ಮುಖ್ಯಸ್ಥರಾದ ಮೋಹಂತಿ ಅವರೇ, ಮತ್ತೆ you will be held accountable. ಟೆಕ್ನಾಲಜಿನ ಯಾಕೆ ಬಳಸಲಿಲ್ಲ? ಈ ಒಂದು ಪಳೆಯುಳಿಕೆಗಳನ್ನ ಮೂರ್ ಸಾವಿರದ ಐನೂರು ಎಕರೆ. And moreover, I wanted to tell you one thing. ಸಾವಿರದ ಒಂಬೈನೂರ ಎಪ್ಪತ್ತೇಳರಿಂದ ಈ ಒಂದು ಆ, ಹತ್ಯಾಕಾಂಡಕ್ಕೆ ಒಂದು ರೂಪರೇಷ ಬಳಿತು. ಅಂಡ್ ಈ ಒಂದು ನೋಡ್ಕೊಳ್ಳ ಯಾರ ಮೇಲೆ ಆರೋಪ ಇದೆ ಅವರ ಅವರ ಅವರಗಳ ಸಿವಿಲ್ ಡಿಸ್ಪ್ಯೂಟ್ ಎರಡ್ ಸಾವಿರಕ್ಕೂ ಹೆಚ್ಚು ಸಿವಿಲ್ ಡಿಸ್ಪ್ಯೂಟ್ಸ್ ಇದೆ. Land dispute is the main reason for all this killing. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದ್ಮೇಲೆ ಉಳುವವನೇ ಒಡೆಯ ಆಯ್ತು. ಅಲ್ಲಿ ಮೂರರಿಂದ ನಾಲ್ಕು ಸಾವಿರ ಆ, ಏನೋ ಜಮೀನುಗಳಿತ್ತು. ಉಳುವವನೇ ಒಡೆಯ, ಯಾರ್ಯಾರು ಕಬ್ಜಾ, ಯಾರ್ಯಾರು ಉಳುವವನೇ ಒಡೆಯ ಕೆಳಗಡೆ when they started ಏನೋ ಟೇಕಿಂಗ್ ಓವರ್ ಲ್ಯಾಂಡ್ಸ್, ಈ ಕೊಲೆಗಳು ಶುರುವಾಯ್ತು, ಈ ಅತ್ಯಾಚಾರಗಳು ಶುರುವಾಯ್ತು ಅಂತ ಜನ ಮಾತಾಡ್ತಾರೆ. ಇವತ್ತು ಕೂಡ ಈ ಒಂದು ಅಡ್ಮಿನಿಸ್ಟ್ರೇಟರ್ ಅಡ್ಮಿನಿಸ್ಟ್ರೇಟರ್ಸ್ ಫ್ಯಾಮಿಲಿ ಮೇಲೆ ಎರಡ್ ಸಾವಿರಕ್ಕೂ ಹೆಚ್ಚು ಓ ಎಸ್ಗಳು, ಸಿವಿಲ್ ಡಿಸ್ಪ್ಯೂಟ್ಗಳು ಪೆಂಡಿಂಗ್ ಇದೆ. ಈ ಒಂದು ಓ ಎಸ್ಗಳು ಮತ್ತೆ ಭೂ ವ್ಯವಹಾರ, ಅವರ ಅವರ ಭೂ ವ್ಯವಹಾರ ಕಬ್ಜಾ ಮಾಡುವಂತ ರೀತಿ ಇರ್ಬೋದು, ಅದಕ್ಕೂ ಅದಕ್ಕೂ ಮತ್ತೆ ಈ ಕೊಲೆಗಳಿಗೂ ಇದಕ್ಕೆ ರಿಲೇಶನ್ಶಿಪ್ ಇರ್ಬೋದು. ಎಸ್ಟಾಬ್ಲಿಷ್ ಮಾಡ್ಬೇಕಾದ್ರೆ ನಿಮ್ಮ ಕೆಲಸ. We never blaming ಯಾರೊಬ್ಬ. ಈಗ ಈಗ ಅವನನ್ನ ಅರೆಸ್ಟ್ ಮಾಡಿದಾರೆ ಯಾರನ್ನ, we don't have any issues. Arrest ಮಾಡಿ, ಇಂಟ್ರಾಗೇಟ್ ಮಾಡಿ, ನಮ್ಗೆ ಏನ್ ಸಮಸ್ಯೆ ಇಲ್ಲ. ಭೀಮನ್ ಅರೆಸ್ಟ್ ಮಾಡಿ, ಇಂಟ್ರಾಗೇಟ್ ಮಾಡಿ, ನಮ್ಗೆ ಏನು ಸಮಸ್ಯೆ ಇಲ್ಲ. The biggest question is ನಿಮ್ಮ ಜವಾಬ್ದಾರಿ ಎಲ್ಲಿ ಮರೆದಿದ್ದೀರಾ ಮೋಹಂತಿ ಅವರೇ? You suppose to use technology for this. You suppose to have a expertise you know, team in this S I T, roles and responsibilities. ನಿಮ್ಮ ಎಕ್ಸ್ಪರ್ಟೈಸ್ ಏನಿದೆ ಯಾರಿಗೂ ಗೊತ್ತೇ ಇಲ್ಲ. ಅಗದಿರುವಂತ ಪಳೆಯುಳಿಕೆಗಳನ್ನ ಬಚ್ಚಿಟ್ಟಿದ್ದೀರಾ, ಇದುವರೆಗೂ ಒಂದು ಪ್ರೆಸ್ ಬ್ರೀಫ್ ಕೊಟ್ಟಿಲ್ಲ. ಯಾಕೆ ನಂಬಬೇಕು ನಿಮ್ಮ ತನಿಖೆಯನ್ನ? Definitely we have appeal before the Supreme Court of India. If anything is gone wrong in your investigation or in your team, definitely you you ನೀವುಗಳೆಲ್ಲ you will you will be liable. Don't mind. So if something is very serious, ಏನಾದ್ರೂ ಅಲ್ಲಿ ವೈಲೇಷನ್ಸ್ ಆಗಿಲ್ಲ, ನಾಶ ಆಗಿದ್ರೆ ಖಂಡಿತವಾಗಿ ನೀವು ನೀವು ನಿಮ್ಮನ್ನು ಕೂಡ ತನಿಖೆ ಮಾಡಿ ಅವಶ್ಯಕತೆ ಇದ್ರೆ definitely you will all land up in jail ಅಂತ ಹೇಳುತ್ತಾ, we are not going to leave this matter here. ನಮಗೆ ಸತ್ಯಾಂಶ ಗೊತ್ತಾಗ್ಲೇಬೇಕು, ಅದು ತಪ್ಪಾಗಿದೆಯೋ ಇಲ್ಲೋ. We Karnataka wanted to know the truth and crime ಆಗಿದೆ ಅನ್ನೋದಾದ್ರೆ ಅದನ್ನ ಎಸ್ಟಾಬ್ಲಿಷ್ ಮಾಡೋದು. ಅದಕ್ಕೆ ಯಾಕೆ ಬಿ ಕೆ ಸಿಂಗು ಫಾರಿನ್ ಕೊಲಾಬರೇಷನ್ ಅಲ್ಲಿ ಪ್ರಜ್ವಲ್ ಕೇಸಲ್ಲಿ ಯಾಕೆ ಡಿ ಕೆ ಶಿವಕುಮಾರ್ಗೆ ತೀಟೆ ತೀರ್ಸ್ಕೊಳ್ಬೇಕಾಗಿತ್ತು ದೇವೇಗೌಡರು ಅವರಿಗೆ? ಅದಕ್ಕೋಸ್ಕರ ಎಕ್ಸ್ಪರ್ಟೈಸ್ ಕರ್ಕೊಂಡ್ ಬರ್ತೀರಾ. ಆದ್ರೆ ಈ ಕೇಸಲ್ಲಿ we are happy that ಏನೋ Prajwal was convicted. We are happy for you know the C I D, but why not that same seriousness is not there in this you know S I T Dharmasthala? We don't have mind. ನೀವು ಹೋಗಿ ಮಹೇಶ್ ಅವ್ರನ್ನ ರೇಡ್ ಮಾಡ್ಕೊಳ್ಳಿ, ನಿಮ್ ಕಾನೂನು ಪ್ರಕ್ರಿಯೆ ಮಾಡಿ. ಯಾರಿಗೂ ನಮ್ಮನೆಗೂ ಬಂದಿದ್ರು, we don't have any issues, we will cooperate. How come you are not performing your duties and your team is not performing, and why there is no transparency? And you will be you will explain before the Supreme Court. Be ready for it. Thank you. We are not going to leave it. Thank you.